Lakshmakka, ಏ ಲಕ್ಷ್ಮಕ್ಕ, ಬರವ ಬರ್ಲಿ. ಯವ್ವ, ನಿಮ್ದು ಇವತ್ತು ಭಾರಿ ದೊಡ್ಡ ಕೆಲಸ ನೋಡುವ. ಲಕ್ಷ್ಮಕ್ಕ, ಆಗ್ಲಾರ ದುರ್ಘಟನೆ ಆತ ಯವ್ವ.
ದುರ್ಘಟನೆ ಆತ?
ಗೌಡ್ಶಾನೀರ್ ಎಲ್ಲದಾರ? ಇಲ್ಲೇ ಅದಾರ ನೋಡ್ ಬಂದ್ರ. ಅರೇ ಅಲ್ಲ, ಎದಿಗ ಧಸಕ್ಕ ಅನ್ಸಿದ್ರಲ್ರಿಪ್ಪ. ಗೌಡ್ಶಾನೀರ್ಗ ಏನಾಗ್ಬಿಟ್ಟೈತೆ ಅಂತ ಗಾಬರಿ ಆಗ್ಬಿಟ್ಟಿದ್ದೆ ನಾನು. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಲಕ್ಷ್ಮಿ, ಇದು ಅಳು ಟೈಮ್ ಅಲ್ವೇ? ಬಹಳ ಖುಷಿಯಿಂದ ಸಂಭ್ರಮ ಮಾಡೋ ಟೈಮ್. ನೋಡಲ್ಲಿ, ನಿಮ್ ಗೌಡ್ರ ಅಕ್ಕನ್ನ ಮಾವನ್ನ ಬಿಡಿಸ್ಕೊಂಡ್ ಬಂದೇವಿ. ಈಗ ಏನಿದ್ರು ನಿಮ್ ಗೌಡ್ರು ಅವ್ರ ಅಕ್ಕನ್ನ ಭೆಟ್ಟಿ ಮಾಡ್ಸೋನು. ಖುಷಿ ಪಡ್ಬೇಕಾ ಲಕ್ಷ್ಮಿ? ಎಲ್ಲ ಖುಷಿ ಪಡ್ತೀಯ ಲಕ್ಷ್ಮಕ್ಕ? ನಿಂದೊಂದ್ ದೊಡ್ಡ ಕತಿನ. ಏನ ಮಾಡಕ್ ಹೋಗಿ ಏನಾತ ಲಕ್ಷ್ಮಕ್ಕ?
ಏನಾಗೈತಿ ನಿಮಗೆಲ್ಲರ್ಗಿ? ಹಾ, ಏನಾಗೈತಿ ಅನ್ನೋದು ಬಿಡಿಸಿ ಹೇಳ್ಯಾರ ಹೇಳ್ರಿ.
ಲಕ್ಷ್ಮಕ್ಕ, ಗೌಡ್ರನ್ನ ಯಾರ ಎಲ್ಲೇ ತಗೊಂಡ್ ಹೋಗ್ಯಾರ? ಗೌಡ್ಶಾನಿ, ಗೌಡ್ರನ್ನ ಯಾರ ತಗೊಂಡ್ ಹೋಗ್ಯಾರ? ಎಲ್ಲಿ? ಯಾರ? ಏನಾಯ್ತನ ರೇಣಕ್ಕ? ನನಗ್ ಒಂದು ಗೊತ್ತಿಲ್ಲ. ನಾವು ಹುಬ್ಬಳ್ಳಿಗೆ ಶಾರದಮ್ಮನ ದವಾಖಾನೆ ಕರ್ಕೊಂಡು ಹೋಗಿ ಬಂದ್ವಿ. ಭರತ್ಗೆ ಶಾರದಮ್ಮ ನಾ ಮನಿ ಅಂತೆಲ್ಲ ಹೋಗ್ಬರ್ತೇನೆ ಒಂದಿಟ ಹೊತ್ತ ಅಂತಂದು ಹೋಗೇ ಬಿಟ್ಲಕ್ಕಿ. ಒಳ್ಳೆ ರೂಮ್ನ್ಯಾಗ ಹೋಗಿ ಗೌಡ್ರನ್ ನೋಡಿದ್ರ ಗೌಡ್ರ ಇದ್ದಿದ್ದೇ ಇಲ್ಲಲ್ಲೇ. ಹೌದ, ನಿಮಗೆ ಯಾರು ಹೇಳಿದ್ರಿ ಗೌಡ್ರನ್ ಹಿಡ್ಕೊಂಡು ಹೋಗ್ಯಾರ ಅಂತೇಳಿ? ರೇಣಿ, ಮನಿ ತುಂಬ ಸಾಮಾನ ಚಿಲ್ಲಾಪಿಲ್ಲಿ ಆಗ್ಯಾವಲೆ. ಮನ್ಯಾಗಿಂದ ಸಾಮಾನ್ ಎಲ್ಲ ಚಿಲ್ಲಾಪಿಲ್ಲಿಗೆ ಆಗ್ಯಾವ್ರಿ. ಅಷ್ಟ ಅಲ್ಲ, ಅಲ್ಲಲ್ಲೇ ಮನ್ಯಾಗ ರಕ್ತದ ಕಲಿ ಬಿದ್ದಾವ. ಆ, ರಕ್ತದ ಕಲಿನಾ? ರಕ್ತದ ಕಲಿ ಅಂದ್ರ ಅವ್ರು ಗೌಡ್ರಿಗೆ ಏನ್ ಮಾಡ್ಯಾರ? ಅರೇ ಅಮ್ಮಗೆ ಏನ್ ಮಾಡ್ಯಾರು? ಮನಿ ಎಲ್ಲ ಹುಡುಕಿದ್ರು ಎಲ್ಲಿ ಸಿಗ್ಲಿಲ್ಲ. ಅದಕ್ಕ ಲಕ್ಷ್ಮಕ್ಕ ಎದರಿ ಗೌಡ್ ಶನಿಯರ್ನ ಮತ್ತೆ ಹಿಡ್ಕೊಂಡು ಒದಗಿದಾರೆ ಎಲ್ಲರೂ ಅಂತೇಳಿ ಓಡ್ಕೊಂತ ನಿಮ್ಮ ಮನಿ ಕರ್ಕೊಂಡ್ ಬಂದ್ವಿ.
ಓ, ಶಿವಪ್ಪ ಗೌಡನ್ ಕಟ್ಟಿ ಹಾಕಿದ್ಲನ ಈಗ.
ಲಕ್ಷ್ಮಕ್ಕ, ನನಗೆ ಯಾಕ ಬಾಳ ಹೆದರಿಕೆ ಆಗಾಕತ್ತೈತಿ. ಏನಾರ ಮಾಡಿದ್ರೆ ಏನ್ ಮಾಡ್ಬೇಕ ಲಕ್ಷ್ಮಕ್ಕ? ಥು, ಹೆಣ್ಣಾದ ರಾಕ್ಷಸಿ ಅದ ರಾಕ್ಷಸಿ. ಮಂದಿ ಜೀವನ ಹಾಳು ಮಾಡಿ ಆಕಿಗೆ ಏನ್ ಸಿಗ್ತೈತೆ ಗೊತ್ತಿಲ್ಲ.
ನನ್ನ ಮನಸ್ನ್ಯಾಗ ಬಂದಿತ್ತ ವಿಚಾರ, ಏನಾರ ಮಾಡಿ ಗಿಡಾಳ ಅನ್ಕೊಂಡೆ, ಕರೆನ ಮಾಡೇ ಬಿಟ್ಟಾಳ. ಏನ್ ಮಾಡ್ಯಾಳೋ ಏನೋ ದೇವ್ರಿಗೆ ಗೊತ್ತು. ಯವ್ವ ಲಕ್ಷ್ಮಿ, ನಾನು ಶಿವಪ್ಪ ಗೌಡನ್ ಮಾವ, ದೇಲ್ ಕುಂತಾಳಕಿ ನನ್ನ ಹೆಂಡತಿ ಅಂದ್ರ ನಿನ್ನ ಗಂಡನ ಅಕ್ಕ.
ಅಂದ್ರ ನಿಮ್ಮಿಬ್ಬರನ್ನು ಕೂಡಿಟ್ಟಿದ್ರ?
ಹ್ಞೂ ಲಕ್ಷ್ಮಿ, ಹದಿನೈದು ವರ್ಷದಿಂದ ನಮ್ಮನ್ನ ಕೂಡಿಟ್ಟಾಳ. ಆ ಚಿತ್ರಹಿಂಸೆ ಮಾಡ್ಯಾಳ ನಮ್ಮನ್ನ. ಯಾವ ದೇವ್ರಿಗೆ ಎಂತ ಹೂವು ಎರ್ಸಿದ್ವಿ ಏನ, ಆ ಪುಣ್ಯ ಇವತ್ತ ನಿನ್ ರೂಪದಾಗ ನಮ್ಮನ್ನ ಕಾಪಾಡೈತಿ.
ಇದ್ರಾಗ ನಂದೇನು ಇಲ್ರಿ, ಎಲ್ಲ ರೇಣಕ್ಕ, ಲಕ್ಷ್ಮಕ್ಕ, ಮೀನಾಕ್ಷಕ್ಕಂದ ಪಾತವಕ್ಕರ್ದ ಪಾರಕ್ಕರ್ದ ಇರೋದೆಲ್ಲ ಮೇಹನತಿ. ಅವ್ರಿಲ್ಲಂದ್ರ ನಾ ಏನು ಮಾಡಕ್ ಸಾಧ್ಯ ಆಗ್ತಿದ್ದಿಲ್ಲ. ಎಷ್ಟ ಆಸೆ ಇಟ್ಕೊಂಡಿದ್ವಿ ಇವತ್ತ ತಮ್ಮನ್ನ ಅಕ್ಕನ ಇಬ್ಬರು ಒಂದ್ ಮಾಡ್ತೇವೆ ಅಂತೇಳಿ, ಆದ್ರ ಅದು ಕೂಡ್ಲಿಲ್ಲ ಇವತ್ತ. ಲಕ್ಷ್ಮಕ್ಕ, ಇನ್ನು ಬಿಡೋದು ಬೇಡ, ಆಕಿ ಶಾರಿನ ಬಗ್ಗೆ ಬಿಡೇನ. ಹೌದ್ರಿ ಲಕ್ಷ್ಮಕ್ಕ, ಆಕಿ ಪಾಪದ ಕೊಡ ತುಂಬೈತಿ, ಆಕಿನ ಬರಬ್ಬರಿ ಬುದ್ಧಿ ಕಲಿಸ್ಬೇಕು ನಾವ. ಹೌದ್ ನೋಡ್ರಿ, ಅಕ್ಕಂದ ತಮ್ಮಗ ದೂರ್ ಮಾಡ್ಯಾರ, ಹೆಂಡತಿಗ ಗಂಡಾಗ ದೂರ್ ಮಾಡ್ಯಾರ, ಅವ್ರಗ ಮಾತ್ರ ಬುದ್ಧಿ ಕಲಿಸ್ಲಾರ್ದ ಬಿಡಬಾರ್ದು ನೋಡ್ರಿ. ಆ ಶಾರಿ ನನ್ನ ಕೈಗೆ ಸಿಗಬೇಕಾಕಿನ ಗ್ವಾಡಿಗೆ ಆಕಿ ತಲಿ ಬಡ್ದ ಬಡ್ದ ಕೊಲ್ತಾನಕಿನ.
ನೋಡಿಲ್ಲ ನನ್ನ ಹೆಂಡತಿ ಪರಿಸ್ಥಿತಿ ಹೆಂಗ್ ಮಾಡ್ಯಾಳ.
ಅಕ್ಕ, ಅಕ್ಕ, ಹೇಳಕ್ಕ, ಕಣ್ ತೆಗಿ, ಹೇಳ ಅಕ್ಕ. ಅಕ್ಕ ಯಾಕೆ ಹಿಂಗ್ ಕುಂತಾಳ?
ನಮಗೆಲ್ಲರಿಗೆ ಮತ್ತೆ ಬರ ಔಷಧ ಕೊಡ್ತಿದ್ಲಕ್ಕಿ. ಇನ್ನೂ ಒಂದ್ ಸ್ವಲ್ಪ ಹೊತ್ತಿಗೆ ಎಚ್ಚರಕ್ಕಳ.
ತಾಯಿ ಅನ್ಕೊಂಡಿದ್ದೆ, ಛೀ, ಆಕಿ ಇಂಥ ಕೆಟ್ಟ ಹೆಂಗ್ಸ್ ಅಂತ ಗೊತ್ತಿದ್ದಿದ್ದಿಲ್ಲ. ಇರೋ ಸ್ವಂತ ಮಗಳಿಗೆ ತಾಯಿ ಆಗ್ಲಿಲ್ಲ, ಇನ್ನೊಬ್ಬರಿಗೆ ಏನ್ ತಾಯಿ ಆಕಾಳಕಿ? ಸ್ವಂತ ಮಗಳ ಯಾರು? ಮೀನಾಕ್ಷಿ, ಸಿಟ್ಯಾಗ ನನ್ನ ಮಗಳು ಸಾಲಿ ಕಲಿಯಕದಾಳ ಅಂತಿದ್ಲಲ್ಲ, ಆಕಿನ್ನು ಕೂಡಿಟ್ಟಾಳ ಸ್ವಂತ ಮಗಳನ್ನ. ಸ್ವಂತ ಮಗಳನ್ನ ಕೂಡಿಟ್ಟಾಳ? ಎದಕ್ಕೆ? ಗೌಡ್ರನ್ನ ಮದುವೆ ಮಾಡ್ಕೊ ಅಂತೇಳಿ ಮಗಳಿಗೆ ದುಂಬಾಲ್ ಬಿದ್ದಿದ್ಲಂತ. ಆ ಹುಡುಗಿ ಒಲ್ಲೆ ಅಂದಿದ್ದಕ್ಕ ಒಂದ್ ವರ್ಷ ಆದಂತ ಹುಡುಗಿನ ಕೂಡಿಟ್ಟೆ.
ಒಂದ್ ವರ್ಷದಿಂದ ಕೂಡಿಟ್ಟ ಅಂತ ನಾ ಮೀನಾಕ್ಷಿ, ನಾವ್ ನೋಡಿದಾಗ ಲಂಗ ಜಂಪರಿನ ಕಾಲ್ ಕಂಡ ತಂದ್ಲಲ್ಲ ರೇಣಿ, ಆ ಹುಡುಗಿ ಬಾವ. ಲಕ್ಷ್ಮಕ್ಕ, ನಿಮ್ ತಲೆ ಬುದ್ಧಿ ಐತಿಲ್ಲ, ಅಕ್ಕಿನ ಯಾಕೆ ಕರ್ಕೊಂಡ್ ಬಂದಿರಿ? ಏವ, ಅಲ್ಲೇ ಬಿಟ್ಟು ಬರ್ಬೇಕಿಲ್ಲ. ಅಲ್ಲ, ಅಂತ ಬೋಸಡಿ ಮಗಳನ್ನ ಈಕಿನ್ನ ಕರ್ಕೊಂಡ್ ಬಂದಿರಿ. ಈಗಿಂದ ಈಗ್ಲೇ ಆಕಿನ್ ಜುಟ್ಲ ಹಿಡಿದು ಎಳೆದು ಹೊರಗೆ ಹೋಗಿತ್ತಂತ ತಡಿ. ಏ ಏ ಮೀನಾಕ್ಷಿ, ಹಂಗ ಮಾಡ್ಗಿಡಿ ಬೇಡ. ಆದ್ರ ಹುಡುಗಿ ಆಕಿ ಮಗಳ ಆಗಿರ್ಬೋದು, ಅಕ್ಕಿ ಹಂಗ ಕೆಟ್ಟ ಬುದ್ಧಿ ಇಲ್ಲ, ಒಳ್ಳೆ ಆಕಿದಾಳ. ಲಕ್ಷ್ಮಕ್ಕ, ನೂಲ್ನಂತದ ಸೀರೆ ಇರ್ತದಂತ, ತಾಯಿ ಹಂಗ ಮಗಳ ಇರ್ತಾ ಅಂತ ನಿನ್ ತಲೆ ಬುದ್ಧಿ ಐತನ ಲದ್ದಿ ಐತೆ? ಇಲ್ಲಿ ಏನಾಕೈತಿ ಎಲ್ಲ ಅವ್ರ ಹೋಗಿ ತಿಳಿಸ್ಬೇಕನ್ನ ಆಕಿ ಹೋಗಿ. ಲಕ್ಷ್ಮಕ್ಕ, ಆಕಿ ನೀ ಹೊರ ಕಳಿಸ್ತೀಯೋ ನಾ ಕಳಿಸ್ತೀಯೋ? ಪರಕ ಮೀನಾಕ್ಷಿ, ನಿಮ್ ಸಂಕಟ ನನಗ ಅರ್ಥ ಆಕೈತಿ. ಈಗೇನು ಮಾತಾಡ್ಬೇಡ್ರಿ, ಸ್ವಲ್ಪ ಸುಮ್ನಿರ್ರಿ. ಎಲ್ಲಾ ಮೊದ್ಲ ಕೂಲಂಕುಷವಾಗಿ ತಿಳ್ಕೊಳ್ಳೋನು. ಹೌದ ರೇಣಿ ಮಾತ್ ಕೇಳ್ರಿ, ಏನ ಒಂದ್ ಸ್ವಲ್ಪ ಸಮಾಧಾನಲೆ ವಿಚಾರ ಮಾಡೋನು. ಅರೇ ಲಕ್ಷ್ಮಿಂದು ಅಕ್ಕ, ಈಗ ಆಗಿರೋದಕ್ಕ ಬಿಟ್ ಬಿಡ್ರಿ, ಮತ್ತ ಗೌಡ್ರಂದು ಎಲ್ಲದಾರ, ಅದಕ್ಕ ಸ್ವಲ್ಪ ವಿಚಾರ ಮಾಡ್ರಿ. ಹೌದ್ಲೇ ರೇಣಿ, ಎಲ್ಲಿ ಏನ್ರ ಮಾಡ್ಗಿಡಿದ್ಲಂದ್ರ? ಹ, ಗೌಡ್ರನ್ನ ಏನು ಮಾಡೋದಿಲ್ಲ, ಯಾಕಂದ್ರ ಆಸ್ತಿ ಸಂಬಂಧ ಅವ್ರಿಗ್ನ ಜೀವಂತ ಇಡಬೇಕಿ. ಆಸ್ತಿ ಸಂಬಂಧ ಮತ್ತ ಗೌಡ್ರನ್ನ ಅಕ್ಕನ್ನ ಮಾವನ್ನ ಕೊಂದಿಲ್ಲಕಿ. ನಾವೆಲ್ಲಾರು ಕೂಡಿ ಇದ್ರೊಳಗಿಂದ ಏನೈತಿ ಮರ್ಮ ಕಂಡ್ ಹಿಡಿಯಬೇಕ. ನಿಮಗ್ ಹೇಳ್ತೇನೆ ನೋಡ, ಲಕ್ಷ್ಮಕ್ಕನ ಮನ್ಯಾಗ ಇರೋದು ಎಲ್ಲಾರು. ಈ ಮನಿ ಬಿಟ್ಟ ಯಾರು ಹೊಚಲ ದಾಟಿ ಹೊರಗ್ ಹೋಗಂಗಿಲ್ಲ. ಹೌದ, ಯಾರು ಹೋಗಂಗಿಲ್ಲ. ಥೂ ನೀಚಿ, ತಗಿ ಕೈ. ಉಂಡ ಮನೆಗೆ ಆಡ್ಬೇಕಿ ನೀನ. ನಮ್ಮ ನಿನ್ ಚಿತ್ರ ಹಿಂಸೆ ಮಾಡೋ ಬದ್ಲಿ ಒಂದ್ ತೊಟ್ಟು ವಿಷ ಕೊಟ್ಟು ಬಿಡು, ಕುಡದ ಸತ್ತು ಹೋಗ್ಬಿಡ್ತೇವೆ. ಅಕ್ಕ, ಸಾಯೋ ಮಾತಾಡ್ಬೇಡ. ನಾನು ಲಕ್ಷ್ಮಿ, ಥೂ ಉಸಿರು ಒಳ್ಳೆ ಅಂತಕ್ಕೆ ಕ್ಷಣಕ್ಕೊಂದು ಬಣ್ಣ ಬದ್ಲಿ ಮಾಡ್ಕೊಂಡು ಬರ್ತೀನ. ನಡಿ, ನನ್ನ ಹತ್ರ ಬರ್ಬೇಡ ನೀನ.
ಶೋಭಾ, ಏ ಶೋಭಾ,
ಅಕ್ಕಿ ಹೇಳ್ರಿ ನನ್ನ ಹತ್ರ ಬರ್ಬೇಡ ಅಂತೇಳಿ.
ಏ ಶೋಭಾ, ನೋಡಲಕ್ಕಿ ಯಾರಂತ ಹೇಳಿ ಕಾಣ್ತಾಗದೆ.
ಯಾರ್ರೀ ಈಕಿ?
ಶಿವನಗೌಡರು ಏನ್ತಿಕ್ಕಿ?
ಏನಂದ್ರಿ? ಶಿವನಗೌಡ ನೀಂತ್ಯ?
ಹ್ಞೂ ಶೋಭಾ, ಶಿವನಗೌಡ ಈಕಿ ನೆಮ್ಮದಿ ಮಾಡ್ಕೊಂಡನ.
ನೀವ್ ಹೇಳಕತ್ತಿದ್ದು ಕರೇನಾ?
ನಾ ಹೇಳಾಕತ್ತಿದ್ದೆಲ್ಲ ಕರೆ ಶೋಭಾ.
ನಮ್ ನಮ್ ಶಿವಪ್ಪನ ಅಂತೆ? ಹ್ಞೂನ್ರಿ. ನಿನ್ ನಿನ್ನ ಹೆಸರೇನು? ನನ್ನ ಹೆಸರು ಲಕ್ಷ್ಮಿ ರೀ. ಹೆಸರಿಗೆ ತಕ್ಕಂಗ ಲಕ್ಷ್ಮಿ ಇದ್ದಂಗ ಅದೀವ. ಶಿವನ್ ಗೌಡ ಎಲ್ಲದನ? ಎಷ್ಟು ದಿನ ಆತವನ್ ಮಕ ನೋಡಿ ನಾನು. ಅವ್ರನ್ನಾಕಿ ಶಾರದಮ್ಮ.
ಲಕ್ಷ್ಮಿ ಲಕ್ಷ್ಮಿ ಬರ್ತಾನಂತ ಹೇಳಕಿಗೆ.
ಹಾ ಹ್ಞೂ ಹ್ಞೂನ್ರಿ, ಬರ್ತಾರ್ರಿ. ನಿನ್ನಷ್ಟ ಕಳ್ಸಾನ ತಾ ಬಂದಿಲ್ಲನ?
ಅಯ್ಯ ಹುಚ್ಚಿ, ಬರ್ತಾನ ಎಲ್ಲ ಹೋಕಾನ, ಬಂದ ಬರ್ತಾನ.
ಬರ್ತಾನಲ್ಲ ರೀ, ಅವ್ನ್ ನೋಡ್ತೇವಲ್ಲ.
ನಿಜವಾಗ್ಲೂ ನೋಡ್ತಿ ಆತಾ?
ಹ್ಮ್ ಅಕ್ಕ ಬರ್ರಿ, ನೀವು ಊಟ ಮಾಡಿ ಬರ್ರಿ. ಲಕ್ಷ್ಮಿ, ಅವ್ರಿಗೆ ಮೊದ್ಲ ಊಟ ಮಾಡಿಸುವ ಹೊಟ್ಟೆತುಂಬ. ಮುಂದೆ ಏನ್ ಮಾಡ್ಬೇಕನ್ನೋದು ನಾ ವಿಚಾರ ಮಾಡ್ತೀವಿ. ಹಾ ಲಕ್ಷ್ಮಕ್ಕ, ಆದಷ್ಟು ಜಲ್ದಿ ಹುಡುಕ್ಬೇಕು ಅವ್ರನ್ನ. ರಾಕ್ಷಸಿ ಏನ್ ಮಾಡ್ತಾಳ ಅನ್ನೋದ ಗೊತ್ತಿಲ್ಲ. ಗೌಡ್ಶಾನಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಅದಕ್ಕೆ ಏನ್ ಮಾಡ್ಬೇಕನ್ನೋದು ನಾವು ಉಪಾಯ ಮಾಡ್ತೀವಿ. ಅಕ್ಕ ಮಾವರಿಗೆ ಚಲೋತೆಗೆ ಊಟ ಮಾಡಿಸ್ರಿ ಏನ್ರಿ, ನೀವ್ ಯಾವ್ದು ತಲೆ ಕೆಡಿಸ್ಕೋಬೇಡ್ರಿ. ಮುಂದೆ ಏನ ಮಾಡ್ಬೇಕನ್ನೋದು ನಮಗ್ ಗುರ್ತೈತಿ. ಅಕ್ಕಿನ ಶಾರಿನ ಬಗ್ಗೆ ಬಡಿಲಾರ್ದ ನನಗಂತೂ ಸಮಾಧಾನ ಇಲ್ಲ. ಆ ಹೊಡಬಿಟ್ಟಿ ಹೆಣ್ಣಿಗ ತತ್ತಿಗ ತಗೊಂಡ್ರಿ ಡಕ ಡಕ್ ಡಕ ಡಕ್ ಹೊಡಿತೇನ್ ನೋಡ್ರಿ. ಈ ಹುಡುಗಿ ಶಾರದಮ್ಮನ ಮಗಳ? ಹ್ಞೂ ಲಕ್ಷ್ಮಿ, ಶಾರದಮ್ಮನ ಮಗಳ. ಪಾಪ ಎಷ್ಟು ಚಲೋ ಐತಿ ಹುಡುಗಿ. ತಾಯಿ ನೋಡಿ ಎಂತದೈತಿ. ಅಯ್ಯೋ ಪಾಪ. ಯಮ್ಮ, ಎಲ್ಲಪ್ಪ ಹೆಂಗದಾನ? ಯವ್ವ, ಈ ಗೊಟ್ಟ ಕಣ್ಣು ತೆಗೆದು ಎತ್ತರಾಗಕತ್ತಾನವೇ. ಗೌಡ್ಶಾನಿ, ನಿನ್ನ ಕಾಲ್ಗಳು ಚಲೋ ಐತೆ ಯವ್ವ. ನೀ ಎಂದ ಕಾಲ್ ಎಟ್ಟಿ ಗೌಡ್ರ ಮನೆಗೆ ಎಲ್ಲ ಚಲೋ ಹಾಕೊಂತ ಬರಾಕತ್ತೈತೆ ಯವ್ವ. ಏನ್ ಚಲೋ ಆಕೈತೆ ಏನು, ನಮ್ ಗೌಡ್ರ ಕಾಣವಲ್ರಿ ಬೇ. ಎಲ್ಲಿ ಹೋಗುದಿಲ್ಲ, ದೇವ್ರ ಮೇಲೆ ನಂಬಿಕೆ ಇಡ, ನಿನ್ನ ಕೂಗು ಕೇಳಿಸ್ಕೊಂತಾನ. ಹ್ಞೂ, ಯಮ್ಮ ಬಾ, ಅಜ್ಜನ್ ಕರ್ಕೊಂಡು ಊಟ ಮಾಡಿ ಮಕ್ಕೊಳಂತ್ರಿ ಒಂದಿಟ್ಟು ಹೊತ್ತ ಕರ್ಕೊಂಡ್ ಬರ್ತಾನೆ. ಮುತ್ತಿನಂತ ಹೆಣ್ಣು ಹುಡುಕಿ ಮದುವೆಗೆ ನಮ್ ಶಿವಪ್ಪ.
ಹೌದು, ಮನಸ್ಸಿನಿಂದ ಹುಡುಗಿ ಬಾ ಚಲೋದಾಳ.
ಇನ್ ಮೇಲೆ ನಮ್ ಕಷ್ಟ ಎಲ್ಲ ತೀರಿದ್ವ್ರಿ, ತೀರಿದ್ವು.
ಅದನ್ನ ದೇವ್ರಿಗೆ ಬೇಡ್ಕೊಳಕತ್ತೀನಿ, ನಮ್ ಕಷ್ಟ ಎಲ್ಲ ತೀರಿಸ್ಲಿ ಅವ.
ಲಕ್ಷ್ಮಿ, ಎಲ್ಲಾರು ಊಟ ಮಾಡ್ರಿ. ಇವತ್ ರಾತ್ರಿ ನಾವು ನಿಮ್ ಮನೆಗೆ ಹೋಗ್ತೇವಿ ಐದು ಮಂದಿ. ಹಾ ಲಕ್ಷ್ಮಕ್ಕ, ನಮ್ಮ ಮನೆಗೆ ಹೋಗ್ತೀರಿ? ಹ್ಮ್, ಇವತ್ತವ್ರನ್ನ ನಿಮ್ ಮನ್ಯಾಗ ಹಿಡಿತೇವೆ ಹೋಗಿ. ನಿಮ್ ಮನೆಗೆ ಬರ್ಬೇಕವ್ರು, ನಿಮ್ ಮನೆ ಬಿಟ್ಟು ಎಲ್ಲಿ ಸಿಗುದಿಲ್ಲ ಅವ್ರು. ಆ ಶಾರಿದ್ ಇವತ್ತು ಒಂದು ಬಂಬು ತಗೊಂಡ್ ಕೆರಿನ ಮಾಡ್ತೀನಿ. ಅರೇ ಅಲ್ಲಾಗಿ ನಮ್ದಕ್ಕ ನೋಡಿದ್ರೆ ಹೆದರಕಿಗ ಬಂದ ಕೈಕಾಲೆಲ್ಲ ನಡ್ಕ ಕುಂತೈತ್ ನೋಡ್ರಿ. ಏ ಪಾತಿ, ಎದಕ್ ಹೆದರ್ತಿ? ನಾವ್ ಇರಂಗಿಲ್ಲನ? ಆತ್ ತಗೋರಿ ಲಕ್ಷ್ಮೀಂದು ಅಕ್ಕ, ಬರ್ತೇನ್ರಿ. ಲಕ್ಷ್ಮಕ್ಕ, ನಾನು ಬರ್ತೇನ್ರಿ ಹಂಗಾರ ನಿಮ್ ಕೂಟ. ಲಕ್ಷ್ಮಿ, ನೀ ಮನ್ಯಾಗಿರ, ಬರೋದ್ ಬೇಡ, ನಾವೆಲ್ಲಾರು ಹೋಕ್ಕೇವಿ ಏನ? ಹ್ಞೂನ್ರಿ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಮೊದಲನೇದಾಗಿ ನಮಸ್ಕಾರ. ವೀಣಾ ಮುದ್ಗಲ್ ಅನ್ನೋ ಕಮೆಂಟ್ ಮಾಡಿದ್ರೆ, ನಿಮ್ ವಿಡಿಯೋ ಬಹಳ ಚಂದ ಬರಾಕತ್ತೈತ್ರಿ, ಸಿನಿಮಾ ನೋಡ್ದಂಗ ಆತಂದ್ರ ನಿಮ್ ಕಮೆಂಟ್ ಓದಿ ತುಂಬಾ ಖುಷಿ ಆತ್ರಿ ನನಗೆ. ಬಹಳಷ್ಟು ಜನ ತುಂಬಾ ಚೆನ್ನಾಗಿ ಕಮೆಂಟ್ ಮಾಡಿರಿ, I am so happy. ಈ ದಿನ ಆಶಾ ಅವ್ರದ್ದು ಹುಟ್ಟಿದಬ್ಬ ಐತ್ರಿ. ಈ Halli Kiddi ವತಿಯಿಂದ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಆ ಸಿದ್ಧಾರೂಢ ಅವರಿಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡೋಣ. ಹಂಗ ಚಂದು ಅನ್ನೋರು ದಾವಣಗೆರೆಯಿಂದ ಕಮೆಂಟ್ ಮಾಡಿದ್ರೆ, ಚಂದು ಅವರೇ, ನಿಮ್ಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೂ ಆ ದೇವರ ಕೃಪೆ ನಿಮ್ಮ ಮೇಲೆ ಇರ್ಲಿ, ನಿಮ್ಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ. ಕಮೆಂಟ್ ಮಾಡಿದಂತ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು. ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.